Sir, ಮೊಟ್ಟ ಮೊದಲನೇ ಪ್ರಶ್ನೆ, ಯಾರು ಏನು ಅಂತ ಕೇಳಲ್ಲ, ಯಾಕಂದ್ರೆ ಸಾಕಷ್ಟು ಚಿರಪರಿಚಿತ ಫ್ಯಾಮಿಲಿ ಸ್ಟಾರ್ ಅಂತಂದ್ರೆ Abhijith ಅವರೇ ಫಸ್ಟ್ ಬರೋದು. ಸೊ ಹೇಗಿದ್ದೀರಾ ಅಂತ ಕೇಳಲ್ಲ, ಇವಾಗ ಹೇಗಿದ್ದೀರಾ ಅಷ್ಟೇ.
ಹಾಂ, ಇವಾಗ ಹೇಗಿದ್ದೀನಿ ಅಂತ ನೀವು ನೋಡಿದ್ರೆ ಗೊತ್ತಾಗತ್ತೆ.
Adavikatte ಮುಖಾಂತರ ಹೇಗಿದ್ದೀರಾ ಸರ್?
Adavikatte ಮುಖಾಂತರ ಚೆನ್ನಾಗಿದ್ದೀನಿ ಅಂತ ಅನ್ಕೋತೀನಿ. ಭಾಳ ದೊಡ್ಡ ಗ್ಯಾಪ್ ನಂತರ ಈಗ ಒಂದು ಸ್ವಲ್ಪ ಬ್ಯುಸಿ ಆಗ್ತಾ ಇದ್ದೀನಿ ಅಂತ ಅನ್ಕೋತೀನಿ. ಆಫ್ಟರ್ ಘೋಸ್ಟ್ ಒಂದು ಎರಡು ಮೂರು ಸಿನಿಮಾಗಳು ಶೂಟಿಂಗ್ ಮಾಡ್ತಾ ಇದ್ದೀನಿ. I think future ಸ್ವಲ್ಪ ಕೆಲವೊಂದೆಲ್ಲ ಮಾತುಕತೆ ನಡೀತಾ ಇದೆ. ನನ್ನದೇ ಆದ ಒಂದು ಓನ್ ಪ್ರೊಡಕ್ಷನ್ ಪ್ಲ್ಯಾನ್ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಅದೇ ಆಫ್ಟರ್ ಟೆನ್ ಆಫ್ಟರ್ Vishnu ನಾನು ಮಾಡಿರಲಿಲ್ಲ, ಈಗ ಒಂಚೂರು ಮಾಡ್ತಾ ಇದ್ದೀನಿ. Because ಸ್ವಲ್ಪ ಕಾವು ಏರ್ತಾ ಇದೆಯಲ್ಲ, ಈಗ ಒಂಚೂರು ಮಾಡ್ಕೋಬೇಕು ಅಂತ. ಬಟ್ ಒಂದು ಏನಪ್ಪ ಅಂದರೆ, ನನಗೆ ಒಂದು ಕಾನ್ಫಿಡೆನ್ಸ್ ಏನಪ್ಪ ಅಂದರೆ, ನನಗೆ ಎಲ್ಲೇ ಹೋದರೂ ಕೂಡ ನಮ್ಮ ಅಭಿಮಾನಿಗಳು ಅಂತ ಆಗ್ಬೋದು, ಜನ ಆಗ್ಬೋದು, ಸರ್ ನೀವು ಚೆನ್ನಾಗಿದ್ದೀರಾ, ನೀವು ಮಾಡಬೇಕು, ನೀವು ನಿಜವಾಗ್ಲೂ ನಿಮ್ಮನ್ನು ಮತ್ತೆ ನಾನು ಸ್ಕ್ರೀನ್ ಮೇಲೆ ನೋಡಬೇಕು ಅಂತ ಅವರ ಮಾತು ನನಗೆಲ್ಲೋ ಒಂದು ಕಡೆಗೆ ಒಂದು ಒಂದು ಆಕ್ಸಿಜನ್ ಥರ ನನಗೆ ಕೆಲಸ ಮಾಡಿ ಇದೆಲ್ಲ ಮಾಡೋಕ್ಕೆ ಕಾರಣ ಆಗ್ತಾಯಿದೆ. ಮೋಸ್ಟ್ಲಿ ನಾನು ಮುಂದಿನ ದಿನಗಳಲ್ಲಿ ಅವ್ರು ನೆಚ್ ಅವರು ಇಷ್ಟಪಡೋ ಥರ ನಾನು ಬರ್ಬೋದು ಅಂತ ಅನ್ಕೋತೀನಿ.
ಸರ್, ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರಿ. ಪ್ರೊಡಕ್ಷನ್ ಸಿನಿಮಾಗ ಅಥವಾ ಸಣ್ಣ ಪರದೆಗ ದೊಡ್ಡ ಪರದೆಗ?
ಇಲ್ಲ, ದೊಡ್ಡ ಪರದೆಗೆ.
ಹ್ಮ್
ನಮಗೆ ಚಿಕ್ಕ ಪರದೆ ಅನುಭವ ಇಲ್ಲ ಬಿಡಿ, ನಮ್ದೇನಿದ್ರು ದೊಡ್ಡ ಪರದೆನೇ.
ಹ್ಮ್ ಈಗ ಸಾಕಷ್ಟು ಹತ್ರ ಆಗ್ಬಿಟ್ಟಿದ್ದೀರಲ್ಲ ಸರ್ ಚಿಕ್ಕ ಪರದೆಯಲ್ಲಿ.
ಚಿಕ್ಕ ಪರದೆ ಓನ್ಲಿ ನಟನೆ. ಅದು ಚಿಕ್ಕ ಪರದೆ ಕೂಡ ನಾವೇನೋ ಸಣ್ಣದಾಗಿ ಮಾತಾಡೋಕ್ಕಾಗಲ್ಲ, ಬಟ್ ಚಿಕ್ಕ ಪರದೆಲಿ ಕೂಡ ಭಾಳ ಶ್ರಮ ಇದೆ.
ಹ್ಮ್
ಹಾಗಾಗಿ ನಮಗೆ ಅದರಲ್ಲಿ ಅನುಭವ ಇಲ್ಲದೆ ಇರೋದ್ರಿಂದ ಚಿಕ್ಕ ಪರದೆಗೆ ನಾನು ನಿರ್ಮಾಣಕ್ಕೆ ಕೈ ಹಾಕೋದು ಸಾಹಸ ಅನ್ಸುತ್ತೆ. ಸಿನಿಮಾ ನನಗೆ ಮೂರು ಸಿನಿಮಾ ಪ್ರೊಡ್ಯೂಸ್ ಮಾಡಿರೋದ್ರಿಂದ ಸಿನಿಮಾ ನಾನು ಮಾಡಬಹುದು ಅನ್ನೋ ಒಂದು, ಯಾಕೆಂದರೆ because ನಮ್ಗೆ ಇಲ್ಲಿ ಸ್ನೇಹಿತರಿದ್ದಾರೆ.
ಹ್ಮ್ ಎಕ್ಸಾಕ್ಟ್.
ಹಾಗಾಗಿ ಅಲ್ಲಿ ಚಿಕ್ಕ ಪರದೆ ಬರೀ ಓನ್ಲಿ ನಟನೆ, ಹಾಗಾಗಿ ನಮಗೆ ಗೊತ್ತಿರೋದು ಮಾಡಬೇಕಲ್ಲ, ಹಾಗಾಗಿ ನಾನು ಸಿನಿಮಾನ ಆರಿಸ್ಕೊಂಡಿದ್ದೀನಿ. ಗೊತ್ತಿಲ್ಲ ಮುಂದೆ ಚಿಕ್ಕ ಕಿರುತೆರೆನೂ ಮಾಡ್ಬೋದೇನೋ. ರೈಟ್ ನಾವು ನಾನು ಪ್ಲಾನಿಂಗ್ ಸಿನಿಮಾ.
ಸರ್, Adavikatte ಬಗ್ಗೆ ಹೇಳೋದಾದ್ರೆ ತಮ್ಮ ಎಕ್ಸ್ಪೀರಿಯನ್ಸ್?
ಇದು ಪ್ಯೂರ್ಲಿ ಎಲ್ಲ ಹೊಸಬರು ಸೇರಿ ಮಾಡಿರೋ ಒಂದು ಸಿನಿಮಾ. ಇದರಲ್ಲಿ ನಾನು ಒಬ್ಬನೇ ಇದರಲ್ಲಿ ಪರಿಚಯ ಇರೋ ಒಬ್ಬ ನಟ ಅಂದರೆ ನಾನು ಒಬ್ಬನೇ ಇದರಲ್ಲಿ. ಏನೋ ಒಂದು ಹೊಸಬರೆಲ್ಲ ಸೇರಿ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಮಾಡಿದ್ದಾರೆ. ಏನಾಗುತ್ತೆ ಅಂದರೆ ಎಲ್ಲರ ಮಗು ಚಂದ, ಇವರು ಒಂದು ತುಂಬ ಚೆನ್ನಾಗಿದೆ ಅಂತಲೇ ಸಿನಿಮಾ ಮಾಡಿದ್ದಾರೆ. ನನಗೂ ನನ್ನ ಪ್ರಕಾರ ಒಂದು ಮಟ್ಟಕ್ಕೆ ಇದೆ picture. Ultimate audience, they are the judges, ಅವರು ಒಪ್ಪಬೇಕು. ಒಪ್ಪಲಿ ಅಂತ ನಾನು ಆಶಿಸ್ತೀನಿ. ಜನ ಇಷ್ಟಪಡ್ತಾರೆ ಈ ಸಿನಿಮಾ, because ಈ ಥರದ ಒಂದು ಪ್ರಯೋಗಗಳನ್ನ ಜನ ಇಷ್ಟಪಟ್ಕೊಂತ ಬಂದಿದ್ದಾರೆ. ಆ ಸಿಕ್ಸ್ ಮೈನಸ್ ಫೈವ್ ಅಂತ ಆಗ್ಬೋದು, ಇನ್ನೊಂದು ಸಿನಿಮಾ ಈ ಹೊಸಬ್ರು ಮಾಡಿರೋ ಪ್ರಯತ್ನ ಎಲ್ಲ ಜನ ನೋಡಿದ್ದಾರೆ.
ಹ್ಮ್ ಹ್ಮ್ ಎಸ್ ಸರ್.
ಆಗ ಈ ಸಿನಿಮಾ ಕೂಡ ಥಿಯೇಟ್ರಿಗೆ ಒಳಗಡೆ ಬಂದು ಜನ ನೋಡಿ ಹಾರೈಸ್ತಾರೆ ಒಂದು ನಂಬಿಕೆ ನನಗಿದೆ. ಒಂದು ಬಂದು ನೋಡಿದ್ರೆ ಮೋಸ ಅಂತೂ ಇಲ್ಲ, ಖಂಡಿತ ಸಿನಿಮಾ ಚೆನ್ನಾಗಿ ಬಂದಿದೆ.
ಸರ್, ಈಗಿನ ಒಂದು ವಿದ್ಯಮಾನಗಳಲ್ಲಿ ಥಿಯೇಟರ್ಗೆ ಜನನ ಕರ್ಕೊಂಡ್ಬರುವಂಥದ್ದು ಬಹಳ ಕಷ್ಟಕರವಾಗಂಥದ್ದು.
ಹೌದು,
ಕ್ರೌಡ್ ಪುಲ್ಲಿಂಗ್ ತುಂಬಾ ಕಷ್ಟ. ಅದರಲ್ಲೂ ಹೊಸಬ್ರಿಗೆ ನೀವು ಮೋಸ್ಟ್ ಎಕ್ಸ್ಪೀರಿಯನ್ಸ್ಡ್ ಈ ಒಂದು ತಂಡದಲ್ಲಿ, ನೀವು ಹೇಳೋದಾದ್ರೆ ಹೊಸಬ್ರಿಗಾದ್ರೆ ಈ ತಂಡಕ್ಕಾದ್ರೆ?
ಅದೇ ಹೊಸಬ್ರು ಮಾಡಿರೋ ಪ್ರಯತ್ನನೆಲ್ಲ ನಾನು ಆಗಲೇ ಹೇಳಿದೆ, ಕ ಆಡಿಯನ್ಸ್ ಹಳಬರು ಸಿನಿಮಾ, ಹೊಸಬರು ಸಿನಿಮಾ ಅಂತ ಎಲ್ಲ ಡಿಸೈಡ್ ಏನೇ ಇದ್ರೂ ಕೂಡ ಹೊಸಬರು ಮಾಡಿರೋ ಪ್ರಯತ್ನನ ಪ್ರೋತ್ಸಾಹ ಮಾಡ್ಕೋತ ಬಂದ್ಯಾರೆ. ಆ ನಂಬಿಕೆ ಮೇಲೆ ಈ ಸಿನಿಮಾನ ಜನ ಗೆಲ್ಲಿಸ್ಬೋದು ಅಂತ ಒಂದು ಆಸೆ ಅಷ್ಟೇ.
ಸರ್, ಅಂದ್ರೆ ಇವಾಗ ನೀವು ಸಿನಿಮಾ ಮಾಡಿದ ಫಸ್ಟ್ ಡೇ ಫಸ್ಟ್ ಶೋನಲ್ಲೇ ಜನಗಳು ಮುತ್ಕೊಂಡ್ ಬರೋರು ಥಿಯೇಟರ್ಗೆ. ಆಗಿನ ಟೈಮಲ್ಲಿ ಆ ಫಸ್ಟ್ ಡೇ ಫಸ್ಟ್ ಶೋ ರಿಯಾಕ್ಷನ್ಗೋಸ್ಕರ ಕಾಯ್ತಾ ಇದ್ರು. ಸೊ ಎಲ್ಲಾ ಡೈರೆಕ್ಟರ್ಸ್ ಆಗ್ಲಿ, ಆಕ್ಟರ್ಸ್ ಆಗ್ಲಿ. ಬಟ್ ಈಗಿನ ಟೈಮಲ್ಲಿ ಏನಾಗಿದೆ, ಆ, ಮುಂಚೆನೆ ಪೈರಸಿ ಆಗೋಗುತ್ತೆ ಒಂದೊಂದ್ಸಲಿ, ಒಂದ್ಸಲ ಪ್ರೀಮಿಯರ್ ಶೋನಲ್ಲೇ ಗೊತ್ತಾಗುತ್ತೆ. ಅದಾದ್ರೂ ಜನಗಳು ಬ- ಕರ್ಸೋದು ಬಹಳ ಕಷ್ಟ ಆಗುತ್ತೆ. ಈ ಮಧ್ಯದಲ್ಲಿ ಈ ಇಂಡಸ್ಟ್ರಿನಲ್ಲಿ ಕೆಟ್ಟ ಬಳೆಗಳು ನಡೆದಾಗ ಜನಗಳು ಇನ್ನೂ ಒಂಥರ ಇಂಟ್ರೆಸ್ಟ್ಗೆ ಹೋಗ್ತಾರಾ ಅನ್ನೋದೊಂದು.
ಸಿನಿಮಾ is A entertainment, ಮನರಂಜನೆ. ನಿಮಗೆ ಏನೇ ಆ, ಅದು ಇದು ನಡೆದ್ರೂ ಕೂಡ ಜನಕ್ಕೆ ಬೇಕಾಗಿದೆ ಎರಡು ಅವರ್ ಮನರಂಜನೆ ಬೇಕೇ ಬೇಕು. ಸಿ ಟಿ ವಿಲಿ ಕೂತು ನೋಡ್ತಾರೆ, ಸಿನಿಮಾ ನೋಡ್ತಾರೆ. ಹಾಗಾಗಿ ನನ್ನ ಪ್ರಕಾರ ಸಿನಿಮಾ is A ಉತ್ಸವ ನನ್ನ ಪ್ರಕಾರ. ಇದು ಯಾವತ್ತೂ ಇದಕ್ಕೆ ಎಂಡಿಂಗ್ ಇಲ್ಲ, ಹೋಗ್ತಾನೆ ಇರುತ್ತೆ, ಜನ ನೋಡೇ ನೋಡ್ತಾರೆ. ಬಟ್ ಎಲ್ಲೋ ಟೈಮಿಂಗ್ ಸ್ವಲ್ಪ ಥಿಯೇಟ್ರಿಗೆ ಆಡಿಯನ್ಸ್ ಬರದೇ ಇರ್ಬೋದು, ಇನ್ನೊಂದು ಆಗಾಗ ಈ ಬ್ರೇಕ್ಸ್ ಬರ್ತಾ ಇರುತ್ತೆ. ಯಾಕೆಂದ್ರೆ ಥಿಯೇಟ್ರಿಗೆ ಆಡಿಯನ್ಸ್ ಬಂದೇ ಬರ್ತಾರೆ, ಸಿನಿಮಾ ಓಡೇ ಓಡುತ್ತೆ.